ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸನ್ನಿಧಿಯಲ್ಲಿ ನಡೆಯುತ್ತಿರುವ ಕಾರ್ತೀಕ ಮಾಸದ ವಿಶೇಷ ಪೂಜಾ ಕಾರ್ಯಕ್ರಮಗಳಿಗೆ ಬರುವ ಭಕ್ತಾದಿಗಳಿಗೆ ಅನ್ನದಾನಕ್ಕಾಗಿ Mulbagal ತಾಲೂಕಿನ ನಂಗಲಿ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಭಕ್ತಿ ಭಾವದಿಂದ ತರಕಾರಿ ಸೇವೆ ಸಲ್ಲಿಸಿದ್ದಾರೆ. ವಿಶೇಷವಾಗಿ ಎನ್ಆರ್ಎಸ್ ಟೊಮೆಟೊ ಮಂಡಿ ಮಾಲೀಕರು ಹಾಗೂ ಸಮಾಜ ಸೇವಕರಾದ ಎನ್ಆರ್ಎಸ್ ಸತ್ಯಣ್ಣನವರು 150 ಬಾಕ್ಸ್ ಟೊಮೆಟೊಗಳ ಸೇವೆ ಸಲ್ಲಿಸಿದ್ದಾರೆ. ಎನ್ಆರ್ಎಸ್ ಸತ್ಯಣ್ಣನವರ ನೇತೃತ್ವದಲ್ಲಿ ಎನ್ ವಡ್ಡಹಳ್ಳಿ ಟೊಮೆಟೊ ಮಾರುಕಟ್ಟೆಯಿಂದ ಹಲವಾರು ಬಾರಿ ತಿರುಪತಿ, ಕಾಣಿಪಾಕಂ, ಕುಕ್ಕೆ, ಧರ್ಮಸ್ಥಳ, ಕೈವಾರ ಸೇರಿದಂತೆ ಅನೇಕ ಪ್ರಮುಖ ದೇವಾಲಯಗಳ ಅನ್ನದಾಸೋಹಕ್ಕೆ ತರಕಾರಿ ಮತ್ತು ಟೊಮೆಟೊ ಸೇವೆ ಮಾಡಿದ್ದಾರೆ. ನಂಗಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀಧರ್, ಲಕ್ಷ್ಮೀಪತಿ, ನಂಗಲಿ ಕಿಶೋರ್, ನಾಗೇಶ್, ಮುನ್ರೆಡ್ಡಿ, ತಿಮ್ಮಣ್ಣ ಮತ್ತು ಮುಖಂಡರು ಈ ಮಹತ್ವದ ಸೇವಾ ಕಾರ್ಯಕ್ಕೆ ನೇತೃತ್ವವನ್ನು ವಹಿಸಿದ್ರು.